ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ hoskote ತಾಲೂಕಿನ ಆನಕೋಡನಹಳ್ಳಿ ಹೋಬಳಿಯ Kotturu ಗ್ರಾಮದಲ್ಲಿ 14 ವರ್ಷಗಳ ನಂತರ 3 ದಿನಗಳ ಕಾಲ ಗ್ರಾಮದಲ್ಲಿ ನಡೆಸಿರುವಂತಹ ಶ್ರೀ ಬಸವೇಶ್ವರ ಸ್ವಾಮಿ, ವೇಣುಗೋಪಾಲ ಸ್ವಾಮಿ, ಆಂಜನೇಯ ಸ್ವಾಮಿ ಹಾಗೂ ಗ್ರಾಮದ ಶಕ್ತಿ ದೇವತೆಗಳು ಆಗಿರುವಂತಹ ಕಾಳಮ್ಮ, ಮಾರಮ್ಮ, ಗಂಗಮ್ಮ, ಕಾಟೇರಮ್ಮ, ಸಫಲಮ್ಮ, ಮುನೇಶ್ವರ ಸ್ವಾಮಿ ದೇವರುಗಳಿಗೆ ವಿಶೇಷ ಬೆಲ್ಲದ ಆರತಿ ಹಾಗೂ ವಿಶೇಷ ಅಲಂಕಾರವನ್ನು ಒಳಗೊಂಡಂತೆ ಗ್ರಾಮದ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ವಿಶೇಷ ಅಲಂಕಾರಗಳು ಒಳಗೊಂಡಂತಹ ಪಲ್ಲಕ್ಕಿ ಉತ್ಸವದಲ್ಲಿ ಗ್ರಾಮ ದೇವರುಗಳ ಮೆರವಣಿಗೆ ನಡೆಸಲಾಗಿದೆ. ವಂಚು ಜಾತ್ರಾ ವಿಶೇಷಕ್ಕೆ ನೆರೆಯ ತಮಿಳುನಾಡು, ಆಂಧ್ರಪ್ರದೇಶ ಹಾಗೂ ಮೈಸೂರು ಭಾಗದಿಂದ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ Kotturu ಗ್ರಾಮ ಪಂಚಾಯಿತಿಯ ಸದಸ್ಯ ಪೂಜಪ್ಪ ಮಾತನಾಡಿ, ಹಲವು ಕಾರಣಾಂತರಗಳಿಂದ ಗ್ರಾಮದಲ್ಲಿ ಸುಮಾರು 14 ವರ್ಷಗಳಿಂದ ಗ್ರಾಮ ದೇವತೆಗಳ ಉತ್ಸವವನ್ನು ನಡೆಸಲಾಗಿತ್ತು. ಆದರೆ ಈಗ ಗ್ರಾಮದಲ್ಲಿ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಗ್ರಾಮದ ಎಲ್ಲಾ ಮುಖಂಡರು ಒಟ್ಟುಗೂಡಿ ಗ್ರಾಮ ದೇವತೆಯ ಹಬ್ಬವನ್ನ 3 ದಿನಗಳ ಕಾಲ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದ್ದೇವೆ.
Kotturu ಗ್ರಾಮದಲ್ಲಿ ಇದು ನಾವು ಪುರಾತನ ಕಾಲದಿಂದ ಮಾಡ್ತಾಯಿದ್ದಾರೆ. ನಾವು ಹುಟ್ಟಿದ ಮುಂಚೆನೇ ಪುರಾತನ ಇದ್ರು ಅವರು, 100 ವರ್ಷ 200 ವರ್ಷ ಆಗಿತ್ತು. ಆವಾಗಲಿಂದ ಊರ ಹಬ್ಬ ಅಂತ ಮಾಡ್ತಾಯಿದ್ದಾರೆ. ನಮ್ಮದು ಜ್ಯೋತಿ ಕರಗ ಅಂತ ಮಾಡ್ತಾಯಿದ್ರು. ಜ್ಯೋತಿ ಪ್ಲಸ್ ಕರಗ ಎರಡೂ ಇತ್ತು. ಅದರಲ್ಲಿ ಅದಾದಮೇಲೆ ರಾತ್ರಿ ಮೊನ್ನೆ 1ನೇ ತಾರೀಕು ಸೋಮವಾರ ಬಸವೇಶ್ವರದ ಬೆಲ್ಲದಚ್ಚಿತ್ತು. ಮತ್ತು ಎರಡನೇ ದಿನ ಕರಗ ಮತ್ತು ಪಲ್ಲಕ್ಕಿ ಆರ್ಕೆಸ್ಟ್ರಾ ಮೂರು ಇತ್ತು. ಕರಗ ಹೊತ್ತವರು ನಮ್ಮ ಅವರು ಊರಲ್ಲಿ ನಮ್ಮ ಏನೇ ಕೆಲಸ ಮಾಡಿದ್ರು ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ವಿ ಜಾತ್ರೆ. ನಾವು ಈ ಜಾತ್ರೆಗೆ ಹೇಳೋಕ್ಕಂದ್ರೆ ಅಷ್ಟೊಂದು ನಮ್ಮ ಇಡೀ ಕರ್ನಾಟಕವರೆಲ್ಲ ಎಲ್ಲ ಊರವರು ಪ್ರತಿಯೊಂದು ಊರವರು ಬಂದು ಇಲ್ಲಿ ಕರಗ ನೋಡೋಕ್ಕೆ ಬರ್ತಾ ಇರ್ತಾರೆ. ಅಷ್ಟೊಂದು ಜಾತ್ರೆ ಅಷ್ಟೊಂದು ಚೆನ್ನಾಗಿರ್ತದೆ. ಜ್ಯೋತಿ ಕರಗ ಅಂದ್ರೆ ಏನೋ ಗೊತ್ತಾಗ್ತಾ ಇಲ್ಲ. ಆ ಥರ ಜ್ಯೋತಿ ಏನು ಅಂತ ಮಡಿಕೆಯಲ್ಲಿ ಮಾಡಿಕೊಂಡು ಆ ಜ್ಯೋತಿಯಲ್ಲಿ ಇಟ್ಕೊಂಡ್ಬಂದು ತಗೊಂಬರೋದು. ಆಮೇಲೆ ಹೂವು ಹಾಕಿ ಅದನ್ನ ಒಂದು ಅದೇ ತೂಕನೇ ಒಂದು 10-20 kg ಮೇಲೆ ಇರ್ತದೆ ಅಂತ ಕರಗನೇ ಇರ್ತದೆ. ಪುರಾತನ ಕಾಲದ ತಂದೆ ಇದ್ದವರು ನಮ್ಮ ತಾತ ಕಾಲದಿಂದ ಮಾಡ್ತಾಯಿದ್ದಾರೆ. ಅದು ಸೋಮವಾರ ಬಂದಾಗ ಶ್ರೀ ಬಸವೇಶ್ವರ ಇದಾಚು ಹಾಗೆ ವೇಣುಗೋಪಾಲ ಸ್ವಾಮಿ ಆಂಜನೇಯಗೂ ಸೋಮಶೇಖರಿಗೂ ಮಾಡಿದ್ವಿ ಸೋಮವಾರ ಬೆಲ್ಲದ ಅಚ್ಚು. ಅದೇ ಮಂಗಳವಾರ 2ನೇ ತಾರೀಕು ಸಾಯಂಕಾಲ ಆರ್ಕೆಸ್ಟ್ರಾ ಇತ್ತು. ಅದೇ ಥರ ಆರ್ಕೆಸ್ಟ್ರಾ ಮೇಲೆ ಪಲ್ಲಕ್ಕಿ, ಪಲ್ಲಕ್ಕಿ ಆದಮೇಲೆ 12:30ಗೆ ಕರಗ ಇತ್ತು. ಕರಗ ಮುಗಿದ್ಮೇಲೆ ಎಲ್ಲ ಊರೆಲ್ಲ ಮೆರವಣಿಗೆ ಮಾಡಿ ಕರಗ ಎಲ್ಲ ಮನೆ ಮನೆಗೆ ಹೋಗಿ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಜನಗಳೆಲ್ಲ. ಅದೇ ಥರ ಬೆಳಿಗ್ಗೆ ಮುಂಜಾನೆ ಎಲ್ಲ 6 ಗಂಟೆಗೆ ಎಲ್ಲ ದೇವರುಗಳಿಗೆ, ದೇವರುಗಳೊಂದು 10-12 ದೇವರಿದೆ. ಕಾಳಮ್ಮ, ಮಾರಮ್ಮ, ಅಣ್ಣಮ್ಮ, ಮುನೇಶ್ವರ, ಸಪ್ಲಮ್ಮ, ಆಮೇಲೆ ಮುನೇಶ್ವರ ಆದಮೇಲೆ ಕಾಳಮ್ಮ, ಸಪ್ಲಮ್ಮ, ಎಲ್ಲ ದೇವರುಗಳಿಗೆ ದೀಪಗಳು ಮಾಡಿದ್ರು.
Kotturu ಗ್ರಾಮದಲ್ಲಿ ಊರು ಜಾತ್ರೆ ಸುಮಾರು 14 ವರ್ಷಗಳ ಹಿಂದೆ ಕಾರಣಾಂತರಗಳಿಂದ ನಿಲ್ಲಿಸಲಾಗಿತ್ತು. ಗ್ರಾಮದಲ್ಲಿ ಬಹುತೇಕ 10, 14, 12 ವರ್ಷದ ಮಕ್ಕಳು ಈ ಜಾತ್ರೆಯನ್ನ ನೋಡಿರಲಿಲ್ಲ. ಆದರೆ ಈಗ ಗ್ರಾಮದಲ್ಲಿ ಇರುವಂತಹ ಮಕ್ಕಳು ತಮ್ಮ ಪರೀಕ್ಷೆಯನ್ನ ಮುಗಿಸಿ ರಜೆಯಲ್ಲಿ ಇರುವ ಕಾರಣ ಜಾತ್ರೆಯನ್ನ ಹೆಚ್ಚು ಪಾಲ್ಗೊಂಡು ಸಂತೋಷಕ್ಕೆ ಪರವೇ ಇಲ್ಲದೆ ಜಾತ್ರೆಯ ಖುಷಿ ಅನುಭವಿಸುತ್ತಿದ್ದಾರೆ. ಹೀಗೆ ಜಾತ್ರೆ ಪ್ರತಿ ವರ್ಷವೂ ಕೂಡ ನಡೆದರೆ ಹೆಚ್ಚು ಖುಷಿ ಮತ್ತು ಸಂತಸ ತರುತ್ತೆ ಅಂತ ತಿಳಿಸಿದ ಗ್ರಾಮದ ಯುವಕ ಪವನ್.
ಎಲ್ರಿಗೂ ನಮಸ್ಕಾರ. ಇದೇ ನಮ್ಮ hoskote ತಾಲೂಕಿನ Kotturu ಗ್ರಾಮ ಮುಸಂದ್ರ ಪಂಚದಲ್ಲಿ ಪಂಚಾಯಿತಿ ಅನ್ಗೋಳಹಳ್ಳಿ ಹೋಬಳಿ ಕಡೆಯಿಂದ ತುಂಬ ಸುಮಾರು 12 ವರ್ಷ 14 ವರ್ಷ ಆಗಿತ್ತು ಜಾತ್ರೆ ಆಗಿ. ಈಗ ನಾವು ನೋಡಿಲ್ಲ ಜಾತ್ರೆ ಯಾವಾಗ ನಡೆದಿತ್ತು, ತುಂಬಾ ವರ್ಷಗಳಾಗಿತ್ತು. ಆಮೇಲೆ ನಾವು ಈಗ ಎಲ್ಲ ನಾವು ಯೂತ್ ಸೇರ್ಕೊಂಡು ಎಲ್ಲರೂ ಹೊಂದಾಣಿಕೆ ಆಗಿ ಈಗ ನಾವು ಮುಂದೆ ಬಂದು ಮಾಡ್ತಾ ಇದೀವಿ. ತುಂಬಾ ಬಹಳ ಖುಷಿ ಆಗ್ತಿದೆ ನಮ್ಮ ಹೆಮ್ಮೆ. ಈಗ ನಾವು ಸುಮಾರು 9, 10ನೇ ವರ್ಷ, 12 ವರ್ಷ ಅವ್ರ ಮಕ್ಕಳು ಯಾರು ನೋಡಿಲ್ಲ. ತುಂಬಾ ಅವ್ರಿಗೆ ಬಹಳ ಖುಷಿ ಆಗ್ತಿದೆ. ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ. 3 ದಿನ ಇನ್ನು ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ತುಂಬಾ ನಮ್ಗೆ ಬಹಳ ಖುಷಿ ಆಗ್ತಿದೆ. ನಾವು ನಮ್ಮೂರಲ್ಲಿ 14 ವರ್ಷ ಆದ್ಮೇಲೆ ಈಗ ನಡೀತಾ ಇದೆ ಉತ್ಸವ ನೋಡ್ತಾ ಇದ್ದಕ್ಕೆ. ಯಾವಾಗ್ಲೂ ನಾವು ಇನ್ನೊಂದು ಬೇರೆ ಊರಿಗೆ ಹೋಗ್ಬಿಟ್ಟು ನೋಡ್ತಾ ಇದ್ರೆ ಜಾತ್ರೆ ನಮ್ಮೂರಲ್ಲಿ ಆಗಿಲ್ಲ ಅಂತ. ಈಗ ನಮ್ಮೂರಲ್ಲಿ ಆಗ್ತದೆ, ನಮ್ಗೆ ಬಹಳ ಖುಷಿ ಇದೆ, ಹೆಮ್ಮೆ ಆಗ್ತಿದೆ. ಫಸ್ಟ್ ದಿನ ಬೆಳಪತ್ರ ಅಂತ ಒಂದು ದೀಪಗಳು ಇದು ಮಾಡ್ತೀವಿ. ಆಮೇಲೆ ಎರಡನೇ ದಿನ ಬಂದು ನಮ್ಮ ಆರ್ಕೆಸ್ಟ್ರಾ ಇತ್ತು, ಕರ್ಗ ಇತ್ತು, ಪಲ್ಲಕ್ಕಿಗಿತ್ತು. ಮೂರನೇ ದಿನ ಇವತ್ತು ದೀಪಗಳಿಂದ ಹಿಡಿದು ಎಲ್ಲ ಮಾಡ್ತೀವಿ. ತುಂಬಾ ಅದ್ದೂರಾಗಿ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಿದೆ. 14 ವರ್ಷ ನಂತರ ಈಗ ನಡೀತಾ ಇದೆ, ತುಂಬಾ ಖುಷಿ ಆಗ್ತಿದೆ.
ಒಟ್ಟಾರೆಯಾಗಿ ಗ್ರಾಮೀಣ ಭಾಗದ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ಬಾಂಧವ್ಯ ಬೆಸೆಯುವವರ ಜೊತೆಗೆ ಗ್ರಾಮದ ಸಾಮರ್ಥ್ಯದ ಜೀವನಕ್ಕೆ ಸಾಕ್ಷಿಯಾದಂತಾಗಿದೆ.